ಒಂದು ಮುತ್ತಿನ ಕಥೆಯ ಹೇಳಿತು, ಆ ಕಥೆಯಲ್ಲಿದ್ದ ರಾಜನಂಗೆ.
ಹಲೋ,
ಹಲೋ,
ಎಲ್ಲಿದ್ದೀರಾ?
ಈಗ ತುಮಕೂರು ಬಿಟ್ಟಿದ್ದೇವೆ ಅಲ್ಲ, ಎಂತದು ನೆಲಮಂಗಲ ಬಿಟ್ಟಿದ್ದೇವೆ.
ಶುಕ್ಲಾಂ ಭದ್ರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನ ವದನಂ ಧ್ಯಾಯ ಸರ್ವ ವಿಘ್ನೋಪ ಶಾಂತಯೇ. ಕಂದ,
ಯಾರು ಸ್ವಾಮಿಗಳ?
ಹಾ ಕಂದ,
ಹೇಳಿ ಸ್ವಾಮಿ.
ಹೋಗಿದ ಕಾರ್ಯ ಏನಾಯ್ತು?
ಏನ್ ಕಾರ್ಯ?
ನೀನ್ ಏನಕ್ ಹೋಗಿದ್ದು ಕಂದ?
ಹೆಣ್ಣು ನೋಡ್ಕೊಂಡ್ ಬರಕ್ ಹೋಯ್ತು.
ಏನಾಯ್ತು? ಹೆಣ್ಣು ಗಂಡ?
ಇದು ನೋಡ್ಕೊಂಡ್ ಬಂದಿದ್ದೀವಿ.
ಏ ಮುಚ್ಚೋ ಮಧಾಂಧ, ಹೆಣ್ಣೋ ಗಂಡೋ?
ರೋಜ್ಕೊಂಡೆ ಅಂತ ಏನಾಕೆ ನಮ್ಮ ಅಪ್ಪ ಅಮ್ಮನೇ ಮದ ಅಂತ ಅಂದಿಲ್ಲ, ಈಗ ಬಿಟ್ರಿ ಬಿಟ್ಟಿಲ್ಲ ನಾನು. ಹಾ ಹೇಳಿ.
ಹೆಣ್ಣೋ ಗಂಡ ನೀನ್ ನೋಡ್ಕೊಂಬರಕ್ ಹೋಗಿದ್ದು? ನೀವ್ ಹೆಣ್ಣಿನ ಕಡೆ ಅಲ್ವನೋ?
ಹಾ ಕರೆ, ನಂಗೆ ಗೊತ್ತಾಗ್ಲಿಲ್ಲ ಸ್ವಾಮಿ.
ಯಾಕೋ ಮಧಾಂಧ?
ಅಯ್ಯೋ ನಿಂತ ಏನಾಕೆ ಅಯ್ಯೋ ಎಷ್ಟು ಬೈತ್ಯ.
ಹಾ
ಅಯ್ಯೋ ನಿಂತ ಲಾಸ್ಟಿಗೆ ಹೋದ್ರು ನನ್ನ ಕೈ ಮೇಲೆ ಹೋಗೋದು ನನ್ನ ಮಗನೇ ತಿಕ್ಲಸ್ತಿ ಯಾಕೆ ನನ್ನ ಹಿಂಗೆ ಅಯ್ಯೋ ಅನ್ನಿಸ್ತೀನಿ ನೀನ್ ನಮ್ಮ. ಹೇಳಿ ಸ್ವಾಮಿ.
ವಾ, ನೀನು ಹಿಮಾಲಯ ಪರ್ವತದಿಂದ ಬರ್ಬೇಕಾದ್ರೆ ನಾನು ನಿಂಗೆ ಒಳ್ಳೇದೆಲ್ಲ ಮಾಡಿ ತಿರ್ಗಾ ನಡ್ಕೊಂಡು ಬಂದು ನಾನು ತುಮಕೂರಿಗೆ ಬಂದು ನಿನ್ನ ಊರಿಗೆ ಬಂದು ನಿಮ್ಗೆಲ್ಲ ಒಳ್ಳೆ ರಾಜ್ಯ ಕಡೆಯಲ್ಲಿ ಎಲ್ಲ ಒಳ್ಳೇದು ಮಾಡ್ಲಿ, ನಿನ್ನ ಮನೆತನದ ಮದುವೆ ಮುಂಜಿ ಕಾರ್ಯ ಮುಂದ ಮಂತು ಮಠ ಮಠ ಮಾರಿಯ ಕೆಲವು ಕೆಲವು ಒಳ್ಳೇದು ಮಾಡಿ ನಿಂಗೆ ವ್ಯಾಪಾರ ಎಲ್ಲ ಚೆನ್ನಾಗಿ ಮಾಡಿ ನಿಂಗೆ ಹೋಗೋ ದಾರಿಯಲ್ಲಿ ವಿದ್ಯೆ ವಿಘ್ನ ವಿನಾಶಕವನ್ನೆಲ್ಲ ಮಾಡಿ ವಿದ್ಯೆ ಆರೋಗ್ಯ ಸಕಲ ಸೌಭಾಗ್ಯ ಮಾಡಿಕೊಂಡು ನಿಂಗೆಲ್ಲವನ್ನು ಮಾಡಿಕೊಂಡು ನಿಂಗೆಲ್ಲ ಮಾತಾಡ್ಬೇಕಾದ್ರೆ ನಿಂಗೆ.
ಹಾ ಅಯ್ಯೋ ತಾಯಿನಾಗೆ ಒಂದೂ ಗೊತ್ತಾಗ್ತಾ ಇಲ್ಲ ಹೇಳ್ತಾ ಇರೋದು ಈ ಸೂಳೆ ಮಗ.